ಮತ್ತೆ ಇವನು ನನ್ನ ಮಗಲಾಗ ಯಾವ ಕುಂಡಿರ್ತಾನ ಮಾಡಿದ್ದಲ್ಲಿ ಅವನ ಆಗಲಿ ಅದಕ್ಕೇನು ಸಂಬಂಧ ನೋಡು ನನಗೊಂದು ಕುಬ್ಸಾ ಮಾಡಕೊಳಂಗ ಆಗಿರ್ತತಿ ಕೂತಿರ್ತೇನಪಾ ಮಗಲಾಗ ನೀ ಯಾಕೆ ಕೂತಿರ್ತಿ ಬಂಗಾರ ಆಶಿಕ ಮಗಲಾಗ್ ಬಂದು ಡೊಗಿರ್ನ ಬಂಗಾರ ಬರುದೈತಿ ನನ್ನಿಂದ ಇದ್ರ ಮಾರಿಗೆ ಬಂಗಾರ ಆಗೋದಿರ್ಲಿಕ್ಕ ಇಲ್ಲ ಏನು ತೇರ ನಾವು ಅಟ್ರ ಆದಿತ್ತು ನನ್ನ ಕೈಯಾಗ ಸಿಕ್ಕ ಜಲಮ ನಿಂದ ಎಲ್ರಿ ಯಾರ ಮುಂದೆ ಹಚ್ಚಿದ ನನ್ನ ನಾಟಕ ಇದು ಹೇಳಿ ಕೇಳಿ ಮಸೀಬನಾಳ ಮರಿ ಹೋತಮ್ಮ ಇದು ಅಲ್ಲದ ಇನ್ನೊಂದು ಮಾತು ಹೇಳ್ರಿ ಅವ್ರ ಅಪ್ಪ ತಂದ ನೋಡ್ರಿ ಸುದ್ದಿ ಒಂದ ಸೂರ್ ಬಡಿ ತನ್ಲ ಅವ್ರ ಮೇಳ ಕಣ್ಣು ಮುಸ್ಕ ಈಕೆ ಹಿಡ್ಕೊಂಡು ಬೀಸ್ತಾಡ್ರಿ ನಾನು ಗೂಟ ಆತು ಗೂಟಿನ ಅಲ್ಲ ನಿನ್ನ ಗೂಟಕ್ಕೆ ಬೆಂಕಿ ಹತ್ತಲಿ ಆ ಗೂಟುಗಳ ಸೀಸನ್ ಅದಾಗ ಸಡುವಾಗಿಲ್ಲ ನಮ್ಮ ಮನೆಗೆ ಹೋಗಲಾಕ ಇಲ್ಲೇ ತಂದಾರ ತಂದಾರಲ್ಲ ಆ ಗೂಟುಗಳು ಇಲ್ಲೇ ಕೊಟ್ಲಿಗೆ ಊರಾಗ ತಂದ್ರೆ ಎಲ್ಲ ಇಲ್ಲೇ ತಂದಾರು ನಿನ ಗೂಂಟದ ಮ್ಯಾಕ್ ಕಾಲ ಕೊಟ್ಟ ಪಾತಾಳ ಗಂಡಿತ್ತು ಪಾತಾಳು ಒಂದ್ ಏನು ಹೇಳನು ಗ್ವಾಡ್ಯಾಗ ಬೇಕು ಗೂಟ ಅಂತ ಹೇಳತಾನ ಗ್ವಾಡ್ಯಾಗ ಬೇಕ ನನ ಗೂಟ ಮತ್ತ ಮೇಲಾಗಿ ಬೀಸುಕಲ್ಗೆ ಬೇಕು ಗೂಟ ಬೀಸುಕಲ್ ಅಂದ್ರ ನಸಿಕಿನ ಆಗ ಹಿಡ್ಕೊಂಡ ಬೀಸ್ತಾಳ ಈಕಿ ಕೈಯಾಗ ನನ ಗೂಟ ಹೌದು ಪಂಚ ತತ್ವದ ಮೂಗ ಬಟಕ್ಕೆ ಮೂಗನೇಗೆ ನನಗೆ ಊಟ ಹಾ ಎಲ್ಲ ಹೇಳ್ಯಾನ ಈ ಬೀಸುಕಲಕ ಗೂಟ ಐತೆ ತಂದಿ ಹಾ ಹೇಳ್ಯಾನ ನಾನು ಒಂದು ಎಲ್ಲಿ ಹೋತತಿ ಮಾತು ಅದು ಹೆಂಗಾ ಹಾ ಬೀಸುಕಲಕ ಗೂಟ ನಂದ ಐತೆ ತಂದಿ ಹಾ ನಿನಗೆ ಊಟ ಇರಲಿ ಹೆಂಗಾ ಗೂಟನ ಅಂತರ್ನಿತ್ತಿನಲ್ಲ ಅದು ಆಧಾರಾಗಿ ಬೀಸುಕಲಕ ತೆಲಗೊಂದು ತೂತಿದಿ ಅದನ್ನ ನೋಡಿಲ್ಲ ಇನ್ನ ಪಕ್ಕ ಹೆಂಗಾ ವಾಳ ಇದ್ದಾಗ ನಾವು ಒಣಿಕಿ ಒಣಿಕಿ ವಾಳ ಇರ್ಲಿಕ್ಕೆ ಹೊತ್ಕೊಂಡು ತಿರುಗ್ತಿರಿ ಹೆಗಲ ಮ್ಯಾಗ ಮೂರು ಮಂದಿ ಊಟ ನಿನ್ನ ಗೂಂಟದ ಮಾರಿಗೆ ಮಣ್ಣು ಇರ್ಲಿ ಎಲ್ಲಿದು ತಂದಿ ಹೋಗಿ ಊಟ ಇದನ್ನ ಇವೆಲ್ಲ ಬಿಟ್ಟು ಬಿಡು ಇವೆಲ್ಲ ಇವು ಬ್ಯಾಡಿ ಇವು ಸುದ್ದಿ ಬ್ಯಾಡಿದು ಯಾಕಂದ್ರ ಎಲ್ಲಾರ ಮನೆಯಾಗ ಒಳ್ಳ ಒಣಕಿ ಗೂಂಟ ಆಡ ಹೋತ ಟಗರ ಇದ್ದು ಅದಾವ ನಿನಗ ತಿಳಿದ್ರ ರಾಮಾಯಣಿ ಮಹಾಭಾರತ ಬಿಡುಗಡೆ ಮಾಡು ಮಾಡು ತಿಳಿಲಿಕ್ಕ ಆಗಂಗಿಲ್ಲ ಹಿಂದಕ್ಕೆ ಸರಿ ಹೌದ್ ಕಟ್ಟಿ ಕಣಕಿ ಹಾಕಂಗಿಲ್ಲ ಏನಿಲ್ಲ ಬಾಳ ಬಾಳ ಮಾತಾಡಿ ಅನ್ರಿ ಮಾತ ಕುಸ್ತಿ ಒಂದ್ ಹೇಳ ನೋಡ್ರಿ ಏನತ್ತ ಕುಸ್ತಿ ಹ ಅಂದ್ರ ಕುಸ್ತಿ ಆಡೋದ ಗಣಸರ ದಗದ ಅಟ್ಟ ಐತಿ ನಿಮ್ದಿಲ್ಲ ಅಂತ ಹೇಳ್ತಾನ ಹೆಣ್ಣ ಮಕ್ಕಳ ದಗದಿಲ್ಲ ಅಂತ ಹೇಳ್ತಾನವ ಇರ್ಲಿ ಯಾಕಂದ್ರೆ ಕುಸ್ತಿ ಆಡೋದು ಇರುವ ಏನಾಗ್ತದ ಕುಸ್ತಿ ಪೈಲವಾನ ಬಿ ಕುಸ್ತಿ ಆಡ್ಬೇಕಾದ್ರೂ ಹಂಗ ಡೈರೆಕ್ಟ್ ಕುಸ್ತಿ ಹಿಡಿದ್ರ ಕುಸ್ತಿ ಆಗಂಗಿಲ್ಲ ಹೆಂಗ ಮನೆಯನ್ನ ಕುಸ್ತಿ ಕುಸ್ತಿ ಅಟ್ಟ ಹೊರಗಿನ ಕುಸ್ತಿನಿ ಮತ್ ಸಿಕ್ಕ ಕೌಂದಿ ಕುಸ್ತಿ ಮಾಡಿ ಬಂದು ಇಡಿ ಬಂದು ಕುಸ್ತಿ ಮಾಡ್ರ ಚಿತ್ತ ಮೇಲತ್ತ ಕೆಲಸ ಪಕ್ಕ ಕುಸ್ತಿ ಆಗಂಗಿಲ್ಲ ಆ ಕುಸ್ತಿ ಆಗ್ರ ಏನ್ ಗೆದ್ದದಿಯ ಕುಸ್ತಿ ನೀವ್ ದಯವೇ ದೇವರಂತ ಬಾಯಿ ಮಾಡ ಎಲ್ಲೇ ಅದನು ನಿಮ್ಮ ಏ ಯಾವೋ ಹಡ ನಮಗ ಹಡದ ನವನೇಕೋ ಅವರ ತಾಯಿ ತಂದೆ ಆ ಜನ ಹೆಸರಾಮೂ ಜನ ಹೆಸರ

ನಮ ಏನತ ದಪ್ಪ ಬಾರಿಸಿದರೆ ಕೋಳಿ ಡಬ್ಬ ಹಾಕಿದಂಗ ಆಗಿರಬೇಕು ಬುಟ್ಟಿ ಬಡಿಯಾಗ ಎಲ್ಲಿದು ನನ್ನ ಕಾಲಾಗಿನ ಕರ ನೀನು ಬುಟ್ಟಿ ಬಡ ಕೋಳಿ ಡಬ್ಬ ಹಾಕಿದಂಗ ಆಗಿರಬೇಕು ಹು ಕೋಳಿ ನ ಇಲ್ಲಂದ್ರ ಯಾಂತ भागತಾರ ಇವರು ಹುಂಜ ಹುಂಜನ ಡಬ್ಬ ಬೀಳತ್ತೆ ತೇ ಒಳಗೆ ಮಾತಾಡಬೇಡ ಮಾತಾಡಿ ಮಾತಾಡಿಸೋಬೇಡ ಹಾ ಇದು ಮೊದಲ ನಿನ್ನ ತಿಳಿಯಾಗಿ ಇರ್ಲಿ ಹಾ ಏನು ಹೇಳ್ತಿ ನಿನ್ನ ಪರಮಾತ್ಮ ಅಂದ್ರ ಇದ್ರ ಅರ್ಥ ಏನಗ ನಿನಗ ಕೇಳಿನಿ ಯಾ ಸುದ್ದಿ ಬಿಟ್ಟದಿ ನಾ ಏನ ಗಣಪತಿ ದೋಕು ಕೇಳಿನೋ ದೈವದವ್ರು ಶ್ಯಾನಿ ಅದೇರಿ ಏನ ಕರಿಕಿ ಬದಲದ ಕೇಳಿನ ಇವಾಗ ಕೇಳಿದ ಎಷ್ಟು ನೀಡೈತಿ ಅಟ್ಟ ಉಣ್ಣು ಲಕ್ಷ್ಮಣ ಹೆಚ್ಚಿನ ಉಣ್ಣಕ್ ಹೋಗ್ಬೇಡ ಒಟ್ಟೆಯಾಗ ಬರಿ ಆಗಂಗಿಲ್ಲ ಕಾನಾ ಪಚನ ಆಗಂಗಿಲ್ಲ ನಿನಗೊಂದು ಮಾತು ಹೇಳ್ತಾನೆ ಕೇಳು ಎದ್ದಾನ್ರಿ ಶುರುವಾತಿ ಎದ್ದ ಏನ್ ತಗೊಂಡ ಗಾಂಡ ಬಾಳದ್ ಹೊಡ್ಡವ ಈಗ ಎಲ್ಲ ಬಿಡುದು ಈ ಗಾಂಡ ಸುದ್ದಿನ ತೆಗದ ನೋಡ್ರಿ ತಮ್ಮ ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕಲಕ್ಕ ಬರಂಗಿಲ್ಲ ಏನಿಲ್ಲ ಒಂದ್ ಸಾಲಿ ಕಲ್ತ ಮಗ ಹತ್ ನಿಂತೆ ಪೇಪರ್ ಬರಿ ಅಂದ್ರೆ ಬರಿತ ನಾನು ಹಂಗೆ ನೀ ಡೈರೆಕ್ಟ್ ನನಗ್ ಗಂಡ ಆಗ್ಲಕ್ಕ ಬರಂಗಿಲ್ಲ ಹೆಂಗೆ ನೀವು ಗಾಂಡ ಗಾಂಡ ಆಗಬೇಕಾದ್ರೂ ಒಂದೊಂದು ಪೆಂಟುಣಿಗೆ ಅದಾವ ಅದಕ್ಕೆ ಹೆಂಗ್ರಿ ಹೆಂಗ ನೀನು ನಿನ್ನ ಮನಿ ಇದ್ದಾಗ ಬರೇ ಒಂದ್ ಹುಡುಗ ಒಂದ್ ಹುಡುಗ ಅವಾಗ ಗಾಂಡ ಆಗಿಲ್ಲ ನಿನ್ನ ಮನೆಯಾಗಿದ್ದಾಗ ಒಂದು ಹುಡುಗ ಒಂದು ಹುಡುಗ ಮದ್ವೆ ಹಂದ್ರಿ ಮದಿ ಮಗ ನನ್ನ ಗೊಂಬೆ ಯಾವಾಗ ತಾಳಿ ಕಟ್ಟಕ ಮಗಲಾಗ ಬೇಕಾಗ್ಯದಲ್ಲ ಅವಾಗ ನನ್ನ ಒಂದು ತಾಳಿ ಕಟ್ಟದ ಮ್ಯಾಲ ಏನತು ನನಗ ನೀ ಗಾಂಡ ಅವಾಗ ನೀ ಗಾಂಡ ಅದರ ಮೊದಲ ಬಗಂಡ ಅದೇ ಎಲ್ಲಿದ್ದೀವ ಯಾವಾಗ ಗಾಂಡಿ ನಾ ಬಂದ ಬಳಕ ಗಾಂಡಿ ಮುತ್ತಿ ಕಾಕಾದಿ ಬಾಬಾ ಆದಿ ಅಣ್ಣ ಆದಿ ತಮ್ಮ ಆದಿ ಸಗಳ ಪುಡ ಚಾಲು ಚಾಲ ಗಾಡಿ ಯಾವಾಗ ಆಲ್ಯಾವರ ನಾ ಬಂದ ಬಳಕ ಬಾಂದ ಬಳಕಿತ್ತ ಮೊದಲದು ಆಗಿ ಏನ ಏನ್ರಿ ಆಗ್ಬೇಕಲ್ಲ ಆಗ್ಲಕ ಬಂದಿಲ್ಲ ಅವಾಗ ಗಾಂಡಿ ತಮ್ಮ ಇದು ಅಲ್ಲದ ಗಾಂಡ್ ಬಾಳ ದೊಡ್ಡ ಮತ್ತಿಪ್ಪ ಗಾಂಡಿರ್ಬೇಕ್ರಿ ಗಂಡ ಗಾಂಡ ದೊಡ್ಡ ಗಾಂಡ ಬೇಕು ಇಲ್ಲ ಅಂದಿಲ್ಲ ನೋಡು ಗಂಡ ಹೆಣ್ತಿ ಗತ್ತಿರಬೇಕು ಸಂಸಾರದಾಗ ಜತ್ತಿರಬೇಕು ಜತ್ ಇರ್ಬೇಕು ಅವ್ರ ಇಬ್ಬರ್ದು ಅಕ್ಕಿ ಮಾತ ಅವ್ನು ಕೇಳ್ತಿರ್ಬೇಕು ಅವನ ಮಾತಾಕಿ ಕೇಳ್ತಿರ್ಬೇಕು ಅಂತ ಗಂಡ ಹೆಣ್ತಿ ಇದ್ರ ಕಬ್ರಿ ಕುಡನು ಗಾಂಡ ಇದ್ರ ಇರ್ಬೇಕು ಹೆಂತಾವಿರ್ಬೇಕು ಗಾಂಡ ಮಾಡ್ಕೊಂಡ ಹೆಣತಿಯದ ಸಂರಕ್ಷಣೆ ಮಾಡ್ತಿರ್ಬೇಕವ ಮಾಡ್ಕೊಂಡ್ತಿನ ಮತ್ತೆ ಅವ್ರೆ ಮಗ ಕಣ್ಣು ಎತ್ತಿ ಆ ಮಗನ ನೋಡಿದ್ರೀಲ್ಯೋ ಇಡ್ಲಿ ಅನ್ನುವಂತ ಅವ ಅದ ಗಾಂಡ ಕಣದಾಳ ಗಾಂಡ ಯಾರಾದ್ರೆ ಮಾತು ಕೇಳಿ ಯಾವ ಕೈಯಾಗ್ರೆ ಹ್ಯಾಂಡ್ತಿನ ಕೊಟ್ಟು ಬರೋ ಕಂಪನಿ ಇದು ಗಾಂಡದು ಖರೀನ ಐತಿ ಬಾಯ್ ತುಂಡಿ ಅಲ್ಲ ಪುರಾಣ ಲೇಖಿ ಕೊಡ್ತಾನ ಪುರಾಣ ಲೇಖಿ ನೋಡು ಗಾಂಡ ದೊಡ್ಡ ಗಾಂಡ ದೊಡ್ಡ ಮಂದಿ ದುಶಾಸನ ಕೂಡಿದಂತ ಸಭಾದೊಳಗ ದ್ರೌಪದೇವಿ ಸೀರೀಶ್ ಹೇಳುತ್ತಿದ್ದ ಐದು ಮಂದಿ ಗಾಂಡ್ರಿದ್ರಿ ಯಾರ ಇವರು ಐದು ಮಂದಿ ಗಾಂಡ್ರ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಮಾಡ್ಯಾರು ಐದು ಮಂದಿ ಗಾಂಡ್ರಿದ್ರ ಕರೆ ಏನು ಬೆಂಕಿ ಹಚ್ಚದ ಅವ್ರಿಗೆ ಯಾಕರ ಗತ್ ತೆಳಗ ಚೆಂಡ್ ಹಾಕಿ ಕೂತಾವ ಇವು ಹೋಗಿ ಬಿಡಿಸಿಕೊಂಡ ಬರೋ ताकत ಆಗಲಿಲ್ಲ ಮಾಡ್ಕೊಂಡು ಹೆಣತಿನ ಹೌದು ಹೌದು ಮತ್ತೆ ಅಲ್ಲಿ ಅಂಗನಿ ಗಂಡ ದೊಡ್ಡವಾಗ್ತೀಯಾ ನನ್ನ ತಂಗಳು ತುಕುಡಿ ಹೂ गाव ಗಂಡಾಲಿ ಇದ್ದಿರಲಿ ನೀಟ ಯಾಕೋ ನಾನು ಹೆಣತಿ ಸೀರಿಯಕ್ಕೆ ಜಗತ್ತಿ ಒಬ್ಬರೇ ಮಗ ಗಂಡಗಚ್ಚಾಕ್ಕೆ ಹೋಗಿ ಬಿಡಿಸಿಕೊಂಡ ಬಂದರೇನ ಕೇಳಬೇಕಲ್ಲ ಇಲ್ಲಿ ಗಂಡ ಕಮ್ಮಿ ಕಡಿಮೆ ಆದಿ ಇಲ್ಲಿ ಗಂಡಾ ಮಾಯನ ಗಂಡ ಹೆಂಗಾ ಹ ನನ್ನ ಮೆಟ್ಟಿಗಸ್ತನ ತಮಾವ ಹ ಹೇಳಾನು ನೀ ಏನ ನನ್ನ ಮೆಟ್ಟಿಗಸ್ತೀಯಾ ಲಕ್ಷ್ಮಣ ಯಾಕ ದುರ್ಯೋಧನ ಧರ್ಮರಾಜ ಒಂದು ಮಾತು ಕೇಳದ ಏನತ ಪಗಡಿ ಆಟದೊಳಗೆ ಎಲ್ಲಾ ಇಟ್ಟು ಸೋತ್ರಿ ಇವ್ರು ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಏನತ್ರಿ ಕೌರವ್ರ ಕೈಯಾಗ ಪಾಂಡವರಿಗೆ ಸೋಲಾತು ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿಗಳ ರಾಜ್ಯ ಸಹಿತ ಮೊದಲು ಮಾಡಿ ಸೋತ ಸೋಳಂಗಿಯಾಗಿ ನಿಂತ ಮುಂದ ಏನತ ದುರ್ಯೋಧನ ಒಂದು ಮಾತು ಕೇಳದ ಏನತ್ ಎಲ್ಲಾ ಸೋತನ ಎಲ್ಲಾ ಸೋತನ ಐತಿ ಧರ್ಮರಾಜ ನಿನ್ನ ಮನೆಯಾಗ ಇನ್ನೊಂದು ಬೆಲೆ ಬಾಳು ವಸ್ತು ಐತಿ ಅದನ್ನೊಂದು ತಂದು ಹಚ್ಚ ಆಟದಾಗ ಏನು ಕೇಳ್ತಿ ಕೇಳ ಸೋತದ ಕರೆ ಐತಿ ಅವಾಗ ನಂದ ದುರ್ಯೋಧನ ಒಂದು ಮಾತು ಹೇಳ್ದ ಏನ್ ಹೇಳ್ತಾನ ನಿನ್ನ ಮನೆಯಾಗ ನಿನ್ನ ಹ್ಯಾಂಡ್ತಿದಲ್ಲ ದ್ರೌಪದ ಆಕಿನ ತಂದ ಪಗಡಿ ಆಟದೊಳಗ ಹಚ್ಚ ಅಂದ ಅವಾಗ ಏನಾತು ಇವ ಕಣದಾಳ ಲಕ್ಷ್ಮಿ ಯಾವ ಲಕ್ಷ್ಮಣ ಬಂದ ಈ ಗಾಂಡ ನಿನ್ನ ಮೇಟ್ಟಿಗೆ ಹಚ್ಚಿದ ನಾನು ಅದನ್ನ ತಿಳ್ಕೊಡ್ತಾನ ಅವ ಧರ್ಮರಾಜ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ಣತಿ ಹೋದ ಪಗಡಿ ಆಡ್ದೊಳಗಿಟ್ಟು ಸೋತರಿ ನೀ ಹೆಂಗ ಗಂಡ ದೊಡ್ಡವ ಹಾಕ್ತೀವಿ ಹೋ ಲಕ್ಷ್ಮಣ ನನಗೆ ಸೋತ ನೀ ಆದ ಹೆಣ್ ತಿನ್ನು ಸೋತದಿ ಮತ್ತೊಬ್ಬರ ಕೈಯಾಗ ಮಾಡ್ಕೊಂಡು ಹೆಣ್ತಿ ಮತ್ತೊಬ್ಬ ಕೊಡ್ತೀರಿ ಅಂದ್ರೆ ನೀವು ಗಂಡ್ರ ಅಲ್ರಿ ಓ ಮಂದಿ ಅದು ಸುಮ್ಮ ರೊಕ್ಕ ಬೇಡ್ಕೊ ತಿರ್ಗ ಬಿಕ್ಕಿ ಬಿಡ್ಕೊಂಡು ಎಲ್ಲಿ ರೀ ಕಿಮ್ಮತ್ ಬರ್ತದ ಹಾಡುದು ಬಿಡ್ರಿ ಇದು ನಿಮಗೆ ಬಲಿಯಂಗಿಲ್ಲ ಇದು ಹಾಡುದು ಇಲ್ಲಿ ಕಮ್ಮಿ ಆದಿ ಗಂಡ ಗಂಡ ಏನ ಇನ್ನೊಂದು ಜಾಗನ್ಯಾಗ ಎಲ್ಲಿ ಗಾಂಡನ ಕಾಲು ಬೀಳ್ಬೇಕು ಹೊಂಟ್ರೆ ಮನೆಯಾಗಾಂಡನ ಕಾಲು ಬೀಳುನು ಯಾಕಂದ್ರೆ ಗಾಂಡನು ಇರಬೇಕು ಗಾಂಡನ ಕಾಲ ಬೀಳುನು ಆದ್ರೆ ಸ್ವತಃ ಗಾಂಡ ಕೂತ್ಕೊಂಡ ಹೆಣ್ತಿ ಕಾಲ ಬಿದ್ದದ ಸಿದ್ಧಾಂತ ಇದೆ ತಮ್ಮ ಬಿದ್ದಾನ ಪುರಾಣ ನನ್ನ ಅಲ್ಲ ಪುರಾಣ ನೀನು ಮನಿದು ಅಲ್ಲ ನಿನ್ನ ಮನೆಯಾಗು ಹುಟ್ಟಿಲ್ಲ ನನ್ನ ಮನೆಯಾಗು ಹುಟ್ಟಿಲ್ಲ ಮಹಾಭಾರತ ಓದಿ ನೋಡು ಏನಾಗೇತಿ ಸ್ವತಃ ನಿನ್ನ ಧರ್ಮರಾಜ ರಾಜ ಧರ್ಮ ರಾಜ ಹೊತ್ತು ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರಬೇಕಾದ್ರೆ ಏನ್ ಮಾಡ್ತಾನು ದ್ರೌಪದ ದೇವಿ ಕಾಲು ಬೀಳದ ಹೊರಗೆ ಬರ್ತಿದಿಲ್ಲ ಅವ ಧರ್ಮರಾಜ ಆ ಧರ್ಮರಾಜ್ ಬಂದ ನೋಡ್ರಿ ಕಣದಾಳದ ಪೋತ್ ರಾಜ ಅಪ್ಪ ದೊಡ್ಡವ ಯದರಾಗ ದೊಡ್ಡವ ಏನಿ ದೊಡ್ಡ ನಿನಗೊಂದು ಮಾತು ಮಾತ್ ಹೇಳ್ತಾನ ಕೇಳೋ ಅವನ್ ಜರಾ ಶುದ್ಧ ಮಾತಾಡ್ಬೇಕಾದ್ರೆ ಒಂದ್ ದಗದ ಮಾಡ್ಬೇಕ್ರಿ ಅವಂಗ್ ಏನ್ ಮಾಡ್ಬೇಕ್ರಿ ಈ ವಿಶೇಷ ಇವು ಗುಂಟ ಹಾರಿ ವಳ್ಳ ಒಣಕಿ ಇವ್ ಏನ್ ಮಾತಾಡ್ಲತಿಲೆ ಇದನ್ನ ಮಾತಾಡ್ಲಾಕ್ ಹೋಗಬೇಡ ಬಂಗಾರ ಅಂತ ಟೇಸ್ಟಸ್ ಅಂದ್ರ ದೈವ ಕೂಡ ಒಂದ ದಗದ ಮಾಡ್ಬೇಕಾಗೇತಿ ಅವಂಗ ಏನ್ ಮಾಡಬೇಕಾಗ್ಯದ ರೈತರು ಒಂದ್ ದಗದ ಮಾಡ್ತಾರ ತಮ್ಮ ಏನ್ ಮಾಡ್ತಾರ ರೈತರು ಎತ್ತುಗೋಳಿಗೆ ಕುಕ್ಕುಡಿ ಆಗಂಟ್ಲೆ ಮೇವು ಮೇಲೆ ಹಾಕ ಬರ್ಲಿಕ್ಕೆ ಅಂದ್ರೆ ಒಂದ್ ದಗದ ಮಾಡ್ತಾರ ರೈತರು ಏನ್ ಮಾಡ್ತಾರು ಕಮ್ಮನು ಕೆರು ತಗೊಂಡು ಉಪ್ಪರೆ ಉಪ್ಪಿನ ಕಾಯಿ ಹಚ್ಚಿ ನಾಲ್ಗೆ ಗಾಡಿ ತಿಕ್ಕುತ್ತಾರ ಸ್ವಚ್ಛಂಗಿ ಇವ್ರದ ಮೂರು ಮಂದಿ ಒಂದ್ ಗಜ ಕೆರು ಹಚ್ಚಿ ತಿಕ್ಕರ್ಲ ಸುದ್ದು ಮಾತಾಡ್ತಾರ ಮುಂದಿನ ಸಂಧಿ ಇದೇನ ಒಳ ಒಣಕಿ ಮಾಡ್ಲಕ್ ಬಂದರು ಏನ ಶಿವಶಕ್ತಿ ವಾದಕ್ ಬಂದರು ಸುಮ್ಮ ಕೇಳಬಾರದ ಕೇಳಿ ಅಂದ್ರೆ ಇದಕ್ ಜಾಗ ಸಿಗಲಾಕಿರೋ ಕೊಟ್ಲಿಗೆ ಊರಾಗ ಮೂರು ಮಂದಿಗೆ ಸುಮ್ಮ ಕೇಳಿಲ್ಲ ಕೇಳಿಲ್ಲ ಕೇಳಿ ಅಂದ್ರ ಬೈಲು ಕಡೆ ಕೂರ್ಲಿಕ್ಕೆ ಜಾಗ ಸಿಗಲಕ್ಕಿಲ್ಲ ಅವಂಗೆ ಹೆಂಗಾಗ್ಯದ ರೀ ಏ ಹಿಂದಿನ ಮುದ್ಕ ಬಾಳ ಕೈ ಐತಿ ಯಾಕ ತಂದತ್ ನೋಡಿ ಮಾತು ಈಗಿ ಕಡಗೋಳ ಬೇಕಂತ ಗಡಿ ಜ್ಯಾಗ ಅಂದ್ರೆ ಅವ್ರದ್ದು ಹೆಂಗ ಹಾಲು ಬೇಕು ಹಾಲು ಅಂದ್ರೆ ಪರಮಾತ್ಮ ಹೆಂಗದಾನತ್ರಿ ಹೆಂಗೆ ಪರಮಾತ್ಮ ಹಾಲಿನ ಒಳಗಿನ ತುಪ್ಪ ಇದ್ದಂಗತ್ರಿ ಪರಮಾತ್ಮ ತುಪ್ಪ ತುಪ್ಪ ಇದ್ದಂಗ ಪರಮಾತ್ಮ ಕಬಲ್ ಕೊಡುನಲ್ಲ ಆ ತುಪ್ಪು ತಯಾರಾಗಬೇಕಾದ್ರೆ ಅದಕ್ಕೆ ಆಭರಣ ಹೆಣ್ಣಿನ ಆಭರಣ ತುಪ್ಪು ತಯಾರಾಗಿಲ್ಲ ವಿಚಾರ ಮಾಡು ಮೊದಲ ಹಾಲು ಬೇಕು ಹಾಲು ಅಂದ್ರೆ ಹೆಣ್ಣ ಹೆಣ್ಣ ಮತ್ತ ಅದನ್ನ ಕಾಸಲಕ್ ಒಂದ್ ಬೋಗಾಣಿ ಬೇಕ್ರ ಬೋಗಾಣಿ ಅಂದ್ರೂ ಹೆಣ್ಣು ಹೆಣ್ಣ ಅದ್ರೊಳಗ ಹಾಲು ಕಾಸಬೇಕ ಅದನ್ನ ಹಿಡ್ಕೊಲಾಕ್ ಒಂದ್ ಮಣ್ಣಿನ ಪಾತ್ರೆ ಬೇಕು ಹಾಲು ಅದರಾಗ ಸುರ್ರು ಬೇಕು ಸುರ್ರ ಬೇಕಾ ಆಯ್ತ ಗಡಿಯಾಗ ಹೆಪ್ಪ ಹಚ್ಚಬೇಕು ಆವಾಗ ಆಮೇಲೆ ಅದ ಹೆಪ್ಪ ಗಟ್ಟಬೇಕು ಗಟ್ಟಬೇಕ ಹೆಪ್ಪ ಎದ್ರಾಗ ಹತ್ತೈತಿ ಗಡಿಗೆಯಾಗ ಯಾರ ಗಡಿಗೆಯಾಗ ನಮ್ಮ ಗಡಿಗೆಯಾಗ ನೋಡು ತಮ್ಮ ಗಡಿಗೆ ಇದ್ದಾಗನ ನಾ ಹಾಲ ಹಾಲ ಆಮೇಲೆ ಹೆಪ್ಪ ಹೆಪ್ಪ ಒಂದು ಮಾತು ಹೇಳ್ರಿ ನಾವೇನು ಮಾತಾಡಿದ್ದಿಲ್ಲ ಮಾತಾ ಏನಿಲ್ಲ ತುಪ್ಪ ತಯಾರಾಗಬೇಕಾದ್ರ ಬೆಣ್ಣಿ ಬರಬೇಕಾದ್ರ ಅಯೋನ ಕಡಗೊಳಬೇಕತ್ತೆ ಕಣಡಳ ಅವನು ಕಡಗೊಳ ಹಾ ಕಡಗೊಳಬೇಕತ್ತೆ ಹೇಳ್ಯಾನ ನಾವು ಆ ಮಾತು ಎಲ್ಲಿ ಹೋಗುತ್ತೆ ಅದು ಮಾತು ಹೇಂಗಾ ನೋಡ್ತಮ್ಮ ಗಡಿಗೆ ಐತಿ ಕಡಗೊಳ ಆಡಿಸ್ತಿ ಹಾ ಕಡಗೊಳ ಆಡಸರು ಮ ಗಡಿಗೇನ ಇರ್ಲಿಕ್ಕೆ ಅಂದ್ರೆ ನಮ್ಮ ಮೂರು ಮಂದಿ ಆಡಿಸ್ಕೊತೀರಿ ಅಲ್ಲಿ ಹಿಂದಿ ಬರ್ಮದಿ ಕೊಲ್ಲಾನ ಆದರಲ್ಲ ಯಾಕ್ರಿ ದೈವದಾವ್ರು ಹಾ ಹಾ ಗಡಿಗೇನ ಇರ್ಲಿ ಕೈಯಲ್ಲಿ

ಮದಿವೇ ಮಾಡಿದ ಯಾರ ಯಾರು ಮಾಡಬೇಕು ಅಂತ ಮಕ್ಕळा ಮಾಡಂಗಿಲ್ಲ ಲಕ್ಷ್ಮಣ ಅವ್ರವ್ರ ಅವರವರ ಅವ್ರು ಅವರ ಬಡಡ ಗುಡದಕ್ಕಿಂತ ಗೊಟ ಹೊರದ ಬಿಳಕತ್ತ ಭೂಮಿ ತelmiಗ ಯಾರು ಮಕ್ಕळा ಮಾಡ್ಬೇಕಂತ ಅಂತ ಏನಿಲ್ಲ ಹಂಗಾ ಯಾರು ಹೆಪ್ हಸಬೇಕು ಹಚ್ಚಂಗಿಲ್ಲ हಸಂಗಿಲ್ಲ ಏನಿಲ್ಲ ಬೆನ್ನ ತгийಬೇಕು ಅಂತ ತгийಂಗಿಲ್ಲ ತಿನ್ನು ಚಟ ಅಂತಂದ್ರ ತಾವ ತಯಾರು ಮಾಡ್ಕೋತಾರ ಅವರು ಹಾಹಾ ನಿನ್ನ ಕಡಗಲ ಹತ್ತಂಗಿಲ್ಲ ಸದ್ದೆ ಏ ಹೆಪ್ಪರೆ ಇಲ್ಲಿ हಸಲಕ್ಕೆ ಬರ್ತಾರೆ ಇವರ ಇಲ್ಲಿ ಇಲ್ಲಿ ಯಾಕ ಅವರು ಹುಲ್ಲನಾದರಲ್ಲ ಇبر ಮಂದಿ ಹಸ ಗೊತ್ತಾರ ಅಲ್ಲ ದೇವರ ದೇವರ ಅಂತ ಜಾವ ಬಡದಕ್ಕೆ ಏ ದೇವರ ದೇವರವಾದ ಯಾವೋರ ಏ ಅವನ ಊರಿಗೆ ಮತ್ತೆ ನಿಮ್ಮ ಊರಿಗೆ ಜಾಸ್ತ ಆಯ್ತು ತಮ್ಮ ಅಂತ

ಹತ್ರ ಮನೆಗೆ ವಾದ ಏ ಹೊದರಿ ಒದರಿ ವೇದ ಶಾಸ್ತ್ರ ಓದಿ ದೇವಹಾರ ಸಿಗಲಾರ್ಥ ಹತ್ತಾರ ಮನೆಗೆ ವಾದ್ಯ கவேன கோையேவ்ரோ ஏ பிரஸ் தழகே நோய் சுள்ள தேவரன் தோழ உட सोला देव ಇರೋದು ಯಾವೂರ ಏನಾಗ್ತದ ಲಕ್ಷ್ಮಣ ಬರೇ ದೇವ್ರದ ದೇವ್ರದ ನಂದಿ ಹೆಂಗ ದೇವ್ರ ಯಾವ ದೇವ್ರ ಸುದ್ದಿ ಹೇಳ್ತೀನಿ ನೀನು ಯಾವ ದೇವ್ರ ಹಾದಿ ಮ್ಯಾಗ ಬಿದ್ದಿರುವಂತ ಅದೊಂದು ಕಲ್ಲು ತಂದ ಮನಿ ಒಳಗ ತೊಳದ ಪೂಜಾ ಮಾಡಿದಿವ ಅಂದ್ರ ಅದ ದೇವ್ರ ಆಗ್ತದ ದೇವ್ರ ಆಗ್ತದ ಏನ ಇದು ನಾವ್ ನೀವು ತಯಾರು ಮಾಡಿರೋ ದೇವ್ರ ಹೌದ್ರಿ ನಾ ಕೇಳಿದ್ರು ಈ ಕಡೆ ದೇವ್ರ ಸುದ್ದಿ ಕೇಳಿಲ್ಲ ಆ ಕಡೆ ಅಚ್ಚಿ ಕಡೆ ಕೇಳಿನ್ನೆ ಸೂರ್ಯ ಇಲ್ಲ ಚಂದ್ರ ಇಲ್ಲ ನಮಗ್ರ ಇಲ್ಲ ಅಷ್ಟದಿಕ್ಕ ಪಾಲಕರ ಇಲ್ಲ ಹೌದೌದ್ರಿ ಬೆಳಕಿಲ್ಲ ಸೊಲ್ಲಾಪುರಿ ಇಲ್ಲ ಕೊಲ್ಲಾಪುರಿ ಇಲ್ಲ ಬಿಜಾಪುರ್ ಇಲ್ಲ ಬಾಗಿ ಯಾವ ನಮ್ಮ ಮಸೀದಿನಾಳಿಲ್ಲ ಏನೇನು ಇರುಕಿತ್ತ ಮೊದಲು ನಿನ್ನ ದೇವ್ರಿ ಎಲ್ಲಿ ಇತ್ತಿ ನಿನ್ನ ನಾ ಕೇಳೇನಿ ಇವ್ ಆ ದಾಗದಿಲ್ಲ ಮಳಿ ಇರದ ಬಗರಿ ಆಡಿಸಬೇಕು ಕೊಟ್ಲಿಗಿ ಊರಾಗಿಂದು ಹಂಗ್ಯಾಂಗಾಡಿ ತೋತಮ್ಮ ಯಾರ ಸಂಗಟ ವಾದ ಮಾಡ್ಲಾಕತ್ತಿನ ಅನ್ನುವಂತ ತರಕ ಮೊದಲು ನಿನ್ನ ತಲಿಯಾಗಿರ್ಲಿ ಪುರಾಣ ಪಂಡಿತ ಅಲ್ರಿ ನೀವು ಪುರಾಣ ಪಂಡಿತ ಕಮ್ಮಿ ಕೌಂದಿ ಪಂಡಿತ ಜಾಸ್ತಿ ಅದ ರೀ ಮೂರು ಮಂದಿ ಕೌಂದಿ ಹಲಿಸ್ತಾನ ಬಿಡಬೇಡ್ರಿ ಅವ್ರು ಮೂರು ಮಂದಿನ ಹಂಗಿರ ಆಗಿರ ಹಾಗಿಲ್ಲ ತಮ್ಮ ಹಾ ಕತ್ತಿ ಸಂಗಾಟ ಕೂಡಿ ನಾವು ಕತ್ತಿಯಾಗೋದು ಚಲೋ ಹೌದೌದ್ರಿ ಅದಕ್ಕೆ ಹೇಳಾರ ಕವಿಗಳು ಈಗ ಕೇಳತ್ತಾರ ಕವಿಗಳ ಏನಂತ ಹೇಳಿ ದೈವ ದೇವರ ತಪ್ಪಾಯ ಮಾಡತ್ರಿ ಎಲ್ಲಿ ಅದಾನ ನಿಮ್ಮ ದೇವರ ಅದು ಯಾ ಪರಮಾತ್ಮ ಜಗ ಹುಟ್ಟಸನ ಅಂತ ನೀ ಹೇಳ್ತಿ ಹಾ ಹೇಳ್ತದಿ ಪರಮಾತ್ಮನ ಹುಟಿಸದವರು ಇರಬೇಕಲ್ಲ ಜಗದಾಗ ಏ ಪರಮಾತ್ಮನ ಎಲ್ಲ ಮಾಡಿ ಹೇಳ್ತಾನ ಹೌದು ಮತ್ತೆ ಪರಮಾತ್ಮನ ಮಾಡಿದವ ಬೇಕಲ್ಲ ಏನು ಮಾಡುದಪ್ಪ ತಯಾರು ಮಾಡಿದವ ತಯಾರು ಮಾಡಿದವ ನಮ್ಮನ್ನ ಮಾಡಿದವ ಮಾಡಿದವ ಅಂತ ನನಗೆ ಚಿಂತೆ ಬಿದ್ದದ ಏನು ಮಾಡಿ ಅಂತ ಹೇಳಿ ಹೇ ಹಂಗ ಈಗ ದೇವ್ರ ಸುದ್ದಿ ಹೇಳಿದಿ ಮ್ಯಾಗ ಬಿದ್ದಿರುವಂತ ಕಲ್ಲು ತಂದು ಮನೆಯೊಳಗ ತೊಳೆದ ಪೂಜೆ ಮಾಡ್ರೇವ್ರಾತು ದೇವರಾತು ಅದ ಕಲ್ಲು ಹೋದ ಅಡವ್ಯಾಗ ಹೋಗದ್ರ ದನಗಳ ಕಾಯುವಂತ ಹುಡುಗರ ಕೈಯನ ಕಾಡಗಲ್ಲಾತು ಕಾಡಗಲ್ಲಾಗ್ತದ ಅದ ಕಲ್ಲು ತಂದು ಭೂಮಿಯಾಗ ಹೋಗದಂದ್ರ ಸೀಮಿಗಲ್ಲಾತು ಎಲ್ಲೈತಿ ದೇವ್ರೈತಿ ನಿಮ್ ದೇವ್ರ ದೇವ್ರ ಮನುಷ್ಯರ ಸಂರಕ್ಷಣೆ ಮಾಡ್ತತಿತ್ತು ನನಗೆ ಹೇಳದಿ ತಮ್ಮ